ನ್ಯಾಯಾಲಯ ಅವರಣದಲ್ಲಿ ಸ್ವಚ್ಛತೆ ಮರೀಚಿಕೆ. ಎಸ್ ವೀಕ್ಷಕರೇ, ಜಿಲ್ಲೆಯಲ್ಲಿಯೇ ಅತಿ ದೊಡ್ಡ ನ್ಯಾಯಾಲಯ ಆವರಣ ಎನಿಸಿಕೊಂಡಿರುವ ಇಲ್ಲಿ ಎತ್ತ ನೋಡಿದತ್ತ ಕಸದ ರಾಶಿ ಕಾಣುವುದರೊಂದಿಗೆ ಪುರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯ ಕೂಡ ಎದ್ದು ಕಾಣುತ್ತಿದೆ. ಹೌದು ವೀಕ್ಷಕರೇ, ಈಗ ನಾವು ಹೇಳಲು ಹೊರಟಿರುವುದು ಬೈಲಹೊಂಗಲ ನ್ಯಾಯಾಲಯದ ಆವರಣ ಸುತ್ತಮುತ್ತಲೂ ಹರಡಿಕೊಂಡಿರುವ ಕಸದ ರಾಶಿಯ ಬಗ್ಗೆ, ಅಲ್ಲಲ್ಲಿ ಫ್ಲೇವರ್ಸ್ಗಳು ಕಿತ್ತು ಹೋಗಿರುವ ಬಗ್ಗೆ. ಇಷ್ಟಾದರೂ ಯಾವ ಅಧಿಕಾರಿಗಳು ಕೂಡ ಇತ್ತ ಗಮನ ಹರಿಸದೇ ಇರುವುದು ವಿಪರ್ಯಾಸ. ಜವಾಬ್ದಾರಿಯುತ ಅಧಿಕಾರಿಗಳಿಂದ ನಿರ್ಲಕ್ಷ್ಯ. ಇನ್ನು ಬೈಲಹೊಂಗಲ ನ್ಯಾಯಾಲಯ ಆವರಣ ಸ್ವಚ್ಛತೆಯ ವಿಷಯವಾಗಿ ಪುರಸಭೆ ಸಂಪೂರ್ಣ ನಿರ್ಲಕ್ಷ್ಯ ವಹಿಸಿರುವುದು ಮೇಲ್ನೋಟಕ್ಕೆ ಎದ್ದು ಕಾಣುತ್ತಿದೆ. ನ್ಯಾಯಾಲಯ ಆವರಣವನ್ನು ಸುಸಜ್ಜಿತವಾಗಿಡಬೇಕಿದ್ದ ಬೈಲಹೊಂಗಲ ಪುರಸಭೆ ಅಧಿಕಾರಿಗಳು ಮೌನ ತಾಳಿದ್ದು ವಿಷಾದನೀಯ ಸಂಗತಿ. ನ್ಯಾಯಾಧೀಶರ ಸಮ್ಮುಖದಲ್ಲಿ ವಿಷಯ ಪ್ರಸ್ತಾಪವಾದರೂ ಕಾರ್ಯೋನ್ಮುಖರಾಗದ ಪುರಸಭೆ ಅಧಿಕಾರಿಗಳು. ಎಸ್, ಇನ್ನು ಬೈಲಹೊಂಗಲ ನ್ಯಾಯಾಲಯ ಆವರಣ ಸ್ವಚ್ಛತೆಯ ವಿಷಯದ ಬಗ್ಗೆ ಪುರಸಭೆ ಅಧಿಕಾರಿಗಳಿಗೆ ನ್ಯಾಯಾಧೀಶರ ಸಮ್ಮುಖದಲ್ಲಿ ವಿಷಯ ಪ್ರಸ್ತಾಪಿಸಲಾಗಿದೆಯಂತೆ. ಇಷ್ಟಾದರೂ ಕೂಡ ಪುರಸಭೆ ಅಧಿಕಾರಿಗಳು ಸ್ವಚ್ಛತೆಯ ಕಡೆಗೆ ಗಮನವನ್ನ ಹರಿಸಿಲ್ಲವೆಂದು ವಕೀಲರ ಸಂಘದ ಅಧ್ಯಕ್ಷರಾದ ಎಂಆರ್ ಮೆಳವಂಕಿರವರು ಖುದ್ದಾಗಿ ಮಾಹಿತಿಯನ್ನ ನೀಡಿದ್ದಾರೆ.
ಸೊ ನಾವು ಪುರಸಭೆಯ ಮುಖ್ಯಾಧಿಕಾರಿಗಳನ್ನ ಕರೆದು ಈ ಕಂಪೌಂಡನ್ನು ಸ್ವಚ್ಛತಾ ಮಾಡೋ ಸಲುವಾಗಿ ಆ ಮೂರು ಜನ ನ್ಯಾಯಾಧೀಶರ ಸಮಕ್ಷಮದಲ್ಲಿ ಅವ್ರನ್ನ ಕರೆಸಿ ಹೇಳಿದ್ದು.
ಎಸ್ ವೀಕ್ಷಕರೇ, ಕೇಳಿದ್ರಲ್ಲ, ಒಬ್ಬರಲ್ಲ ಇಬ್ಬರಲ್ಲ, ಮೂರು ಜನ ನ್ಯಾಯಾಧೀಶರ ಸಮ್ಮುಖದಲ್ಲಿ ಪುರಸಭೆ ಅಧಿಕಾರಿಗಳಿಗೆ ನ್ಯಾಯಾಲಯದ ಆವರಣವನ್ನ ಸ್ವಚ್ಛಗೊಳಿಸುವಂತೆ ತಿಳಿಸಿದರೂ ಕೂಡ ಯಾಕೆ ಪುರಸಭೆ ಅಧಿಕಾರಿಗಳು ಕಾರ್ಯೋನ್ಮುಖರಾಗ್ತಾ ಇಲ್ಲ ಎಂಬ ಪ್ರಶ್ನೆ ಕೇವಲ ವಕೀಲರ ಸಂಘಕ್ಕೆ ಮಾತ್ರವಲ್ಲದೆ ಸಾರ್ವಜನಿಕ ವಲಯದಲ್ಲಿಯೂ ಕೂಡ ಪ್ರಶ್ನೆ ಕೇಳಿ ಬರುತ್ತಿದೆ. ನ್ಯಾಯಾಲಯ ಆವರಣದ ಬಗ್ಗೆ ಅರಣ್ಯ ಇಲಾಖೆ ನಿರ್ಲಕ್ಷ್ಯ. ಇನ್ನು ನ್ಯಾಯಾಲಯ ಆವರಣದಲ್ಲಿನ ಒಣಗಿದ ಮರಗಳ ತೆರವಿಗೆ ಅರಣ್ಯ ಇಲಾಖೆಗೂ ಕೂಡ ಮಾಹಿತಿಯನ್ನ ನೀಡಲಾಗಿತ್ತು. ಅರಣ್ಯ ಇಲಾಖೆ ಕೂಡ ನ್ಯಾಯಾಲಯದ ಆವರಣದ ಬಗ್ಗೆ ನಿರ್ಲಕ್ಷ್ಯವನ್ನ ತೋರುತ್ತಿದೆ ಎನ್ನಲಾಗುತ್ತಿದೆ. ಅಷ್ಟೇ ಅಲ್ಲದೆ ನಿನ್ನೆ ಸಾಯಂಕಾಲ ಸಮಯದಲ್ಲಿ ನ್ಯಾಯಾಲಯದ ಆವರಣದಲ್ಲಿ ಭಾರೀ ಗಾತ್ರದ ಮರವೊಂದು ನೆಲಕ್ಕೆ ಅಪ್ಪಳಿಸಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲವಾದರೂ ಕೂಡ ಮರವನ್ನ ತೆರವುಗೊಳಿಸುವ ಸಂದರ್ಭದಲ್ಲಿ ವ್ಯಕ್ತಿಯೋರ್ವ ಗಾಯಗೊಂಡಿದ್ದಾನೆ ಎಂದು ಹೇಳಲಾಗುತ್ತಿದೆ.
ಅಲ್ಲಿ ಭಾಳಷ್ಟು ಗಿಡಗಳು ಒಣಗಿದಾವ. ಅವನ್ನ ಕಡ್ಕೊಂಡು ಹೋಗ್ರಂತ ಫಾರೆಸ್ಟ್ದವರಿಗೂ ಕೂಡ ನಾವು ಮಾಹಿತಿ ಕೊಟ್ಟರು ಕೂಡ ಇನ್ನೂವರೆಗೆ ಬರ್ತಾ ಇಲ್ಲ. ನಮಗೆ ಸಂಬಂಧಪಟ್ಟದ್ದು ಅಲ್ಲ ಅನ್ನುವಂಥ ರೀತಿಯೊಳಗೆ ಅವರು ವರ್ತನೆ ಮಾಡತ್ತಾರ.
ಹಾಗಾದ್ರೆ ವಕೀಲರ ಸಂಘದ ಅಧ್ಯಕ್ಷರಾದ ಎಂಆರ್ ಮೆಳವಂಕಿರವರು ಬೈಲಹೊಂಗಲ ಪುರಸಭೆ ಅಧಿಕಾರಿಗಳ ಹಾಗೂ ಅರಣ್ಯ ಇಲಾಖೆಯ ಕಾರ್ಯವೈಖರಿಯ ಬಗ್ಗೆ ಏನು ಹೇಳಿದ್ದಾರೆ, ನೀವೇ ಕೇಳಿ.
ನಾನು ಎಂ.ಆರ್. ಮೆಳವಂಕಿ ಅಂತ ಹೇಳಿ ಬೈಲಹೊಂಗಲ್ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರು ಮಾತನಾಡೋದು. ಬೈಲಹೊಂಗಲ್ ನ್ಯಾಯಾಲಯದ ಆವರಣದಲ್ಲಿ ನಾನು ಚುನಾವಣೆ ಆಯ್ಕೆಯಾದ ನಂತರ ಪುರಸಭೆಯ ಮುಖ್ಯಾಧಿಕಾರಿಗಳನ್ನ ಕರೆದು ಈ ಕಂಪೌಂಡನ್ನು ಸ್ವಚ್ಛತಾ ಮಾಡೋ ಸಲುವಾಗಿ ಮೂರು ಜನ ನ್ಯಾಯಾಧೀಶರ ಸಮಕ್ಷಮದಲ್ಲಿ ಅವ್ರನ್ನ ಕರೆಸಿ ಹೇಳಿದ್ದು, ಅವರು ನಾವು ವಾರದಲ್ಲಿ ಒಂದು ಸಲ ಅಥವಾ ವಾರದಲ್ಲಿ ಎರಡು ಸಲ ನಾವು ಇದನ್ನು ಸ್ವಚ್ಛತೆ ಮಾಡ್ತೇವೆ ಅಂತೇಳಿ ಭರವಸೆ ಕೊಟ್ಟಿದ್ರು. ಇನ್ನೂವರೆಗೂ ಕೂಡ ಅವರು ಈ ನ್ಯಾಯಾಲಯದ ಕಂಪೌಂಡನ್ನು ಸ್ವಚ್ಛಗೊಳಿಸ್ತಾ ಇಲ್ಲ. ಸಿಕ್ಕಾಪಟ್ಟೆ ಕಸ ಬಿದ್ದಿದೆ, ಎಲ್ಲಿ ಬೇಕಾದಲ್ಲಿ ಗಲೀಜಾಗ್ತಾ ಇದೆ. ಅದಕ್ಕಾಗಿ ಬಹಳಷ್ಟು ಗಿಡ ಮರಗಳನ್ನು ಹೊಂದಿದಂಥ ಈ ಒಂದು ಸ್ವಚ್ಛವಾದಂಥ ಈ ನ್ಯಾಯಾಲಯದ ಆವರಣ ಸ್ವಚ್ಛಗೆ ಇಡುವಂಥ ಒಂದು ಆದ್ಯತೆ ನಮ್ಮದಾಗಿದೆ. ಈ ಆವರಣದಲ್ಲಿ ಬಹಳಷ್ಟು ಗಿಡಗಳು ಒಣಗಿದಾವ. ಅವನ್ನ ಕಡ್ಕೊಂಡು ಹೋಗ್ರಂತ ಫಾರೆಸ್ಟ್ದವರಿಗೂ ಕೂಡ ನಾವು ಮಾಹಿತಿ ಕೊಟ್ಟರು ಕೂಡ ಇನ್ನೂವರೆಗೆ ಬರ್ತಾ ಇಲ್ಲ. ನಮಗೆ ಸಂಬಂಧಪಟ್ಟದ್ದು ಅಲ್ಲ ಅನ್ನುವಂಥ ರೀತಿಯೊಳಗೆ ಅವರು ವರ್ತನೆ ಮಾಡತ್ತಾರ. ಅದಕ್ಕಾಗಿ ದಯವಿಟ್ಟು ಈ ಮೂಲಕ ತಮಗೆ ವಿನಂತಿಸಿಕೊಳ್ಳುವುದೇನೆಂದ್ರೆ, ನ್ಯಾಯಾಲಯದ ಆವರಣ ಹಿಂಗೆ ತಾಲೂಕು ಮಟ್ಟದಲ್ಲಿ ಎಲ್ಲಿಯೂ ಇಲ್ಲ. ಬೆಳಗಾವಿ ಜಿಲ್ಲೆಯೊಳಗೆ ತಾಲೂಕು ಮಟ್ಟದೊಳಗೆ ಇಂಥ ನ್ಯಾಯಾಲಯ ಆವರಣ ಇಲ್ಲ. ಅದಕ್ಕಾಗಿ ಇದನ್ನ ನಾವೆಲ್ಲರೂ ಕೂಡಿ ಸ್ವಚ್ಛ ಇಟ್ಕೋಣ. ಅದಕ್ಕಾಗಿ ದಯವಿಟ್ಟು ಪುರಸಭೆ ಮುಖ್ಯಾಧಿಕಾರಿಗಳು ಈ ಕಡೆ ಗಮನ ಕೊಟ್ಟು ಸ್ವಚ್ಛತೆಗೆ ಆದ್ಯತೆ ಕೊಡಬೇಕು. ಮತ್ತು ಫಾರೆಸ್ಟ್ನವರು ಬೀಳುವಂಥ ಗಿಡಗಳನ್ನು ಆದಷ್ಟು ಬೇಗ ತೆಗೆಸಬೇಕು. ಯಾಕಂದ್ರೆ ಇಲ್ಲಿ ಈಗ ನಿನ್ನೆ ಮಳೆ ಆದ್ದರಿಂದ ಒಂದು ಗಿಡ ಬಿದ್ದಿದೆ. ಗಿಡ ಬಿದ್ದು ಅದನ್ನು ಕಡಿಯುವಂಥ ಸಂದರ್ಭದಲ್ಲಿ ಒಬ್ಬ ಲೇಬರಿಗೆ ಭಾಳ ಪೆಟ್ಟಾಯಿತು. ಇಂಥ ಒಂದು ಅಪಘಾತಗಳು ಸಂಭವಿಸ್ತಾವ. ಅದಕ್ಕಾಗಿ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವರು ಶೀಘ್ರ ಕ್ರಮ ಕೈಗೊಳ್ಬೇಕಂತೇಳಿ ನಾವು ನ್ಯಾಯವಾದಿಗಳ ಸಂಘದ ಮೂಲಕವಾಗಿ ವಿನಂತಿ ಮಾಡ್ಕೋತೇವೆ.
ಈ ಸಂದರ್ಭದಲ್ಲಿ ವಕೀಲರಾದ SB Rotti, MM Malleshnavar, MM Allayanavar Math, Ramesh Kurbar, SS Pattar, Manjunath Somannavar, CPET ಹಾಗೂ FS ಸಿದ್ದನಗೌಡರು ಕೂಡ ನ್ಯಾಯಾಲಯ ಆವರಣ ಸ್ವಚ್ಛತೆಗೆ ಮನವಿ ಮಾಡಿಕೊಂಡಿದ್ದಾರೆ. ಇನ್ನಾದರೂ ಪುರಸಭೆ ಅಧಿಕಾರಿಗಳು ಹಾಗೂ ಅರಣ್ಯ ಇಲಾಖೆ ಬೈಲಹೊಂಗಲ ನ್ಯಾಯ ದೇಗುಲವಾಗಿರುವ ನ್ಯಾಯಾಲಯದ ಆವರಣ ಸ್ವಚ್ಛತೆಯ ಕಡೆಗೆ ಗಮನ ಹರಿಸಬೇಕೆಂಬುದು ಕ್ರಾಂತಿನಾಡಿನ ಆಶಯ ಆಗಿದೆ ಅಂತ ಹೇಳ್ತಾ, ಸಾಮಾಜಿಕ ನ್ಯಾಯಕ್ಕಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ Krantinadu news.